Hello my dear student, welcome back to our channel. ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರೀಕ್ಷೆ ಒಂದು ನಡೆದಂತಹ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಹಾಗೂ ಆ ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಇದು ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆಯಾಗಿದೆ. ಇಲ್ಲಿ ಮೊದಲಿಗೆ ಎಂಟು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಮೊದಲ ಒಂದು ಬಹು ಆಯ್ಕೆ ಪ್ರಶ್ನೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇರ್ತವೆ. ಇದರಲ್ಲಿ ಸರಿಯಾದಂಥ ಒಂದು ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಎ ಡಾಲ್ ಹೌಸಿ ಅನ್ನೋದು ಸರಿಯಾದಂಥ ಒಂದು ಉತ್ತರವಾಗಿದೆ. ವಿದ್ಯಾರ್ಥಿಗಳೇ, ನೀವು ಸಹಿತ ಕೊಟ್ಟಂಥ ಒಂದು ಆಪ್ಷನ್ ಎ ಇದ್ದರೆ ಎ, ಬಿ ಇದ್ದರೆ ಬಿ, ಅದು ಕ್ರಮಾಕ್ಷರದೊಂದಿಗೆ ಸರಿಯಾದಂಥ ಉತ್ತರವನ್ನು ನೀವು ಬರಿಬೇಕಾಕತಿ. ಬಹು ಆಯ್ಕೆ ಪ್ರಶ್ನೆ ಎರಡು, ತೀನ್ ಮೂರ್ತಿ ಭವನವಿರುವುದು? ಆಪ್ಷನ್ ಡಿ ನವದೆಹಲಿ. ಬಹು ಆಯ್ಕೆ ಪ್ರಶ್ನೆ ಮೂರು, ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಅತಿ ಹೆಚ್ಚು ಪ್ರದೇಶವನ್ನು ಆವರಿಸಿರುವ ಮಣ್ಣು? ಉತ್ತರ ಕೆಂಪು ಮಣ್ಣು. ಪ್ರಶ್ನೆ ಸಂಖ್ಯೆ ನಾಲ್ಕು, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ? ಉತ್ತರ ಯಾವುದಂಗಾರ? C option C doctor M S Swaminathan. ಐದು, ದಕ್ಷಿಣ ಭಾರತದ ಅತ್ಯುನ್ನತ ಶಿಖರ? ಉತ್ತರ ಬಿ ಅಣೈಮುಡಿ. ಪ್ರಶ್ನೆ ಸಂಖ್ಯೆ ಆರು, ಮಕ್ಕಳ ಸಹಾಯವಾಣಿ ಸಂಖ್ಯೆಯು? Option B one zero nine eight. ಪ್ರಶ್ನೆ ಸಂಖ್ಯೆ ಏಳು, ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಉದ್ಘೋಷಣೆ ಮಾಡಿದ ವರ್ಷ? ಆಪ್ಷನ್ ಡಿ ಹತ್ತೊಂಬತ್ತು ನೂರ ನಲವತ್ತೆಂಟು. ಪ್ರಶ್ನೆ ಸಂಖ್ಯೆ ಎಂಟು, ಪ್ರತಿ ವರ್ಷ ವಿಶ್ವ ಗ್ರಾಹಕರ ದಿನವನ್ನು ಆಚರಿಸುವುದು? ಆಪ್ಷನ್ ಎ ಮಾರ್ಚ್ ಹದಿನೈದು ಅನ್ನೋದು ಸರಿಯಾದಂಥ ಒಂದು ಉತ್ತರವಾಗಿದೆ. ವಿದ್ಯಾರ್ಥಿಗಳೇ, ಎಂಟು ಬಹು ಆಯ್ಕೆ ಪ್ರಶ್ನೆಗಳ ನಂತರ ಇಲ್ಲಿ ಮುಂದೆ ಎಂಟು ಒಂದು ಅಂಕದ ಪ್ರಶ್ನೆಗಳು ಇರ್ತವ. ಅಂದ್ರೆ ಒಂಬತ್ತನೆಯ ಪ್ರಶ್ನೆಯಿಂದ ಹದಿನಾರನೇ ಪ್ರಶ್ನೆಯವರೆಗೆ ಒಂದು ಅಂಕದ ಪ್ರಶ್ನೆಗಳು ಇರ್ತವ. ಒಂಬತ್ತನೆಯ ಅಂಗರ ಒಂದು ಅಂಕದ ಪ್ರಶ್ನೆ ಯಾವುದು ಇತ್ತು ಅಂತಂದ್ರೆ, ವೆಲ್ಲಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಏಕೆ ಇಂಗ್ಲೆಂಡಿಗೆ ಮರಳಿದನು? ಉತ್ತರ, ವೆಲ್ಲಸ್ಲಿಯು ಯುದ್ಧ ಯುದ್ಧಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತು.
ಕಟು ಟೀಕೆ. ಈ ಒಂದು ಉತ್ತರವನ್ನು ಬರೆದಾಗ ನಿಮ್ಗೆ ಏನಾಕೈತೆ ಅಂದ್ರೆ ಸರಿಯಾದಂಥ ಒಂದು ಅಂಕವನ್ನು ನೀವು ಇಲ್ಲಿ ಪಡಿಬಹುದು. ನೋಡಿ ವಿದ್ಯಾರ್ಥಿಗಳೇ, ಉತ್ತರಗಳನ್ನು ಕೆಳಗೆ ಕೊಡಲಾಗಿದೆ. ಪ್ರಶ್ನೆಗಳನ್ನು ನಾನು ಹೇಳ್ಕೊತ ಹೋಗ್ತೀನಿ, ಉತ್ತರಗಳನ್ನು ನೀವೇನು ಮಾಡಿರಿ ಗಮನಿಸ್ರಿ. ಪ್ರಶ್ನೆ ಸಂಖ್ಯೆ ಹತ್ತು, ಮೊದಲನೆಯ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ ಏನು ಅಂತ ಕೇಳಲಾಗಿತ್ತು. ಉತ್ತರ ಈ ರೀತಿಯಾಗಿದೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎಂದು ಕರೆಯಲ್ಪಡುವ ಅಂಗಸಂಸ್ಥೆ ಯಾವುದು? ಭದ್ರತಾ ಸಮಿತಿ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಸಾಮಾಜಿಕ ಸ್ತರವಿನ್ಯಾಸ ಎಂದರೇನು? ಜರಣ ಜನರನ್ನು ಆದಾಯ, ಶಿಕ್ಷಣ, ಜಾತಿ, ಬಣ್ಣ, ಲಿಂಗ, ಉದ್ಯೋಗ, ಬುದ್ಧಿಶಕ್ತಿ ಮೊದಲಾದವುಗಳ ಆಧಾರದ ಮೇಲೆ ಮೇಲು ಕೀಳು ಎಂದು ವಿಂಗಡಿಸುವುದು. ಹದಿಮೂರನೇ ಪ್ರಶ್ನೆ, ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಏಕೆ ಜಾರಿಗೊಳಿಸಲಾಯಿತು? ಉತ್ತರ, ಬಾಲ ಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಳುವುದನ್ನು ನಿಲ್ಲಿಸಲು ನಿಷೇಧ ಮಾಡಲಾಯಿತು. ಹದಿನಾಲ್ಕನೇ ಪ್ರಶ್ನೆ, ಬಾವಿ ನೀರಾವರಿಯು ಅತಿ ಪ್ರಮುಖವಾದ ನೀರಾವರಿ ಪದ್ಧತಿಯಾಗಿದೆ ಏಕೆ? ಉತ್ತರ, ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಒದಗಿಸುತ್ತದೆ. ಇದರಲ್ಲಿ ನಾಲ್ಕು ಇಲ್ಲಿ ಪಾಯಿಂಟ್ಗಳನ್ನು ಕೊಡಲಾಗಿದೆ. ಯಾವುದಾದರೂ ಒಂದು ಪಾಯಿಂಟನ್ನು ನೀವು ಬರೆದ್ರೂ ಸಹಿತ ಇಲ್ಲಿ ಒಂದು ಅಂಕವನ್ನು ಪಡಿಬಹುದು. ನೋಡಿ, ಬಾವಿ ನೀರಾವರಿ ಅತಿ ಸೂಕ್ತ ಅನ್ನೋದಕ್ಕೆ ಮುಂದಿನ ಪಾಯಿಂಟ್ಸ್ ಏನದಾವಂದ್ರೆ, ಕಡಿಮೆ ಮಳೆ ಬೀಳುವ ಭಾಗಗಳಲ್ಲಿ ಹೆಚ್ಚು ಉಪಯುಕ್ತ, ನಿರ್ಮಾಣ ಮತ್ತು ನಿರ್ವಹಣೆ ಸುಲಭ, ಕಡಿಮೆ ವೆಚ್ಚ, ನವೀಕರಣ. ಪ್ರಶ್ನೆ ಸಂಖ್ಯೆ ಹದಿನೈದು, ಕೋಶೀಯ ನೀತಿ ಎಂದರೇನು? ಸರ್ಕಾರವು ತನ್ನ ಆದಾಯ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಕಾಲಕಾಲಕ್ಕೆ ಅನುಸರಿಸುವ ನೀತಿ. ಪ್ರಶ್ನೆ ಸಂಖ್ಯೆ ಹದಿನಾರು, ಟೆಲಿಶಾಪಿಂಗ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯವಾಗಿದೆ ಏಕೆ? ಉತ್ತರ, ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆ, ಕುಳಿತಲ್ಲೇ ವಸ್ತುಗಳು ಲಭ್ಯ. ಇಲ್ಲಿ ಮುಖ್ಯ ಪ್ರಶ್ನೆ ಮೂರು, ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳು ಇರ್ತವೆ, ಒಟ್ಟು ಎಂಟು ಪ್ರಶ್ನೆಗಳು. ಇಲ್ಲಿ ನೋಡಿ ಹದಿನೇಳನೇ ಪ್ರಶ್ನೆ, ನೀವು ಎರಡು ಅಂಕದ ಪ್ರಶ್ನೆಗಳಿಗೆ ಕನಿಷ್ಠ ನಾಲ್ಕು ಪಾಯಿಂಟ್ಸ್ಗಳನ್ನಾದರೂ ಇಲ್ಲಿ ಬರಿಬೇಕಾಕತಿ. ಹದಿನೇಳನೇ ಪ್ರಶ್ನೆ ಏನೈತಿ ಅಂತಂದ್ರೆ, ಭಾರತದಲ್ಲಿ ಸಾಕ್ಷರತೆಯನ್ನು ವೃದ್ಧಿಸಲು ಸರ್ಕಾರವು ಹೇಗೆ ಪ್ರಯತ್ನಿಸುತ್ತಿದೆ ಅಥವಾ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯು ಹೇಗೆ ರಚನೆಗೊಂಡಿದೆ? ನೋಡಿ ವಿದ್ಯಾರ್ಥಿಗಳೇ, ಸಾಕ್ಷರತೆಯನ್ನು ವೃದ್ಧಿಸಲು ಸರ್ಕಾರ ಕೈಗೊಂಡ ಕ್ರಮಗಳು ಅಂತಂದ್ರೆ ಈ ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕಾಕತಿ.
ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯು ಹೇಗೆ ರಚನೆಗೊಂಡಿತು? ನೋಡಿ, ಅಥವಾ ಕ್ವಶನ್ನು ಅದನ್ನಾದರೂ ಬರಿಬೋದು, ಅಥವಾ ಈ ಕೆಳಗಿನ ಪ್ರಶ್ನೆಗೆ ಉತ್ತರವನ್ನಾದರೂ ನೀವು ಬರಿಬಹುದು. ಈ ರೀತಿ ಪಾಯಿಂಟ್ಸ್ಗಳನ್ನು ಬರೆದಾಗ ಅತಿ ಹೆಚ್ಚು ಅಂಕಗಳನ್ನು ನಾವು ಸಮಾಜ ವಿಜ್ಞಾನದಲ್ಲಿ ಗಳಿಸ್ಬೋದು. ಹದಿನೆಂಟನೇ ಪ್ರಶ್ನೆ ಏನೈತಿ ಅಂತಂದ್ರೆ, ಕೂಲಿ ಸಹಿತ ದುಡಿಮೆಯು ಕೂಲಿ ರಹಿತ ದುಡಿಮೆಗಿಂತ ಹೇಗೆ ಭಿನ್ನವಾಗಿದೆ ಅಥವಾ ದೊಂಬಿಗಳನ್ನು ಹೇಗೆ ನಿಯಂತ್ರಿಸಬಹುದು? ನೋಡಿ, ಮೊದಲ ಪ್ರಶ್ನೆ, ಕೂಲಿ ಸಹಿತ ದುಡಿಮೆಯು ಕೂಲಿ ರಹಿತ ದುಡಿಮೆಗಿಂತ ಹೆಚ್ಚು ಹೇಗೆ ಭಿನ್ನವಾಗಿದೆ? ಅದಕ್ಕೆ ನಾವು ಉತ್ತರವನ್ನು ಬರೆಯೋದಾದ್ರೆ ನೋಡಿ, ಇಲ್ಲಿ ಈ ಉತ್ತರವನ್ನು ನಾವು ಕೂಲಿ ಸಹಿತ ದುಡಿಮೆ ಅಂದ್ರೇನು, ಕೂಲಿ ರಹಿತ ದುಡಿಮೆ ಅಂದ್ರೇನು, ಅದರ ನಡುವಿನ ವ್ಯತ್ಯಾಸವನ್ನು ಬರಿಬೇಕಾಕತಿ. ಅಥವಾ ಕ್ವಶನ್ ಏನೈತಿ, ದೊಂಬಿಯನ್ನು ದೊಂಬಿಗಳನ್ನು ಹೇಗೆ ನಿಯಂತ್ರಿಸಬಹುದು? ಆ ಪ್ರಶ್ನೆಗೆ ಉತ್ತರವನ್ನು ನಾವೇನು ಮಾಡ್ಬೋದು ಹಂಗಾರೆ, ಇಲ್ಲಿ ಇರುವಂಥ ಪಾಯಿಂಟ್ಸ್ಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಬರಿಬೇಕಾಕತಿ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಜುನಾಗಢ ಸಂಸ್ಥಾನವನ್ನು ಭಾರತದ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು? ನೋಡಿ, ಎರಡು ಅಂಕಕ್ಕೆ ಕನಿಷ್ಠ ಆರು ನಾಲ್ಕು ಪಾಯಿಂಟ್ ಆದರೂ ಬರಿಬೇಕು, ನಾಲ್ಕು ಪಾಯಿಂಟ್ಸ್ ಬರಿಬೇಕು ಎರಡು ಅಂಕಕ್ಕೆ. ಇಲ್ಲಿ ಹೆಚ್ಚು ಪಾಯಿಂಟ್ಸ್ಗಳದಾವ, ನಿಮಗೆ ಗೊತ್ತಿದ್ದರೆ ಹೆಚ್ಚು ಪಾಯಿಂಟ್ಸ್ಗಳನ್ನು ಬರೆದ್ರೆ ಏನು ತಪ್ಪಲ್ಲ. ನೋಡಿ, ಜುನಾಗಢ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು? ಆ ಪ್ರಶ್ನೆಗೆ ಇದು ಉತ್ತರ. ಮುಂದೆ ಇಪ್ಪತ್ತನೇ ಪ್ರಶ್ನೆ, ಬ್ರಿಟಿಷರ ಕಾಲದ ಆಡಳಿತ ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯವು ಬ್ರಿಟಿಷರಿಗೆ ಆಧಾರ ಸ್ತಂಭವಾಗಿತ್ತು, ಸಮರ್ಥಿಸಿ. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು ಅಂತಂದ್ರೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರಗಳನ್ನು ಈ ರೀತಿ ಇದೆ. ನೀವು ಈ ರೀತಿ ಪಾಯಿಂಟ್ಸ್ಗಳನ್ನು ಓದಿಕೊಂಡು ಸೂಕ್ತವಾದಂಥ ಉತ್ತರವನ್ನು ಬರಿಬೇಕಾಕತಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಭಾರತದ ವ್ಯವಸಾಯವು ಮಾನ್ಸೂನ್ ಜೊತೆಯಲ್ಲಿ ಆಡುವ ಜೂಜಾಟವಾಗಿದೆ ಹೇಗೆ? ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಉಂಟಾಗುತ್ತಿರುವ ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನೀಗಿಸಲು ಹಲವಾರು ಪರಿಹಾರಗಳನ್ನು ಕೈಗೊಳ್ಳುವುದು ಅವಶ್ಯಕವಾಗಿದೆ ಏಕೆ? ಉತ್ತರ. ಇದರಲ್ಲಿ ಯಾವುದಾದರೂ ನಾಲ್ಕು ಪಾಯಿಂಟ್ಸ್ಗಳನ್ನು ಬರೆದರೂ ಸಹಿತ ನಿಮಗೆ ಎರಡು ಅಂಕಗಳು ಸಿಗ್ತಾವ. ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರು, ಗ್ರಾಮೀಣ ಜನರು ನಗರಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸಬಹುದಾಗಿದೆ ಹೇಗೆ? ಅದಕ್ಕೆ ಇಲ್ಲಿ ಇರುವಂತಹ ಪಾಯಿಂಟ್ಸ್ಗಳು ನೋಡಿ, ಈ ರೀತಿ ಪಾಯಿಂಟ್ಸ್ಗಳನ್ನು ಬರಿಬೇಕಾಕತಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು, ಹಣದ ಉಳಿತಾಯಕ್ಕೆ ಅಂಚೆ ಕಚೇರಿಗಳು ಹೇಗೆ ಸಹಾಯಕವಾಗಿವೆ? ಉತ್ತರ.
ಇಲ್ಲಿಗೆ ಎರಡು ಅಂಕದ ಪ್ರಶ್ನೆಗಳು ಮುಗಿದು ಈಗ ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಆರು ವಾಕ್ಯಗಳಲ್ಲಿ ಉತ್ತರಿಸಿ, ಅಂದರೆ ಮೂರು ಅಂಕದ ಪ್ರಶ್ನೆಗಳು. ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತಾವ. ಇಲ್ಲಿ ಮೂರು ಅಂಕಗಳಿಗೆ ನಾವು ಕನಿಷ್ಠ ಆರು ಪಾಯಿಂಟ್ಸನ್ನಾದರೂ ನಾವೇನು ಮಾಡಬೇಕು, ಬರಿಬೇಕು. ಬರೆದಾಗ ನಮಗೆ ಅಂಕಗಳು ಲಭ್ಯವಾಗ್ತವ. ಹಾಗಾದರೆ ಇಪ್ಪತ್ತೈದನೇ ಪ್ರಶ್ನೆ, ಗ್ರಾಹಕರಿಗೆ ಬ್ಯಾಂಕುಗಳು ಹೇಗೆ ಸೇವೆ ಸಲ್ಲಿಸುತ್ತವೆ ಅಥವಾ ಒಬ್ಬ ಉದ್ಯಮಶೀಲನಾಗಲು ಯಾವ ಗುಣಗಳನ್ನು ಹೊಂದಿರಬೇಕು? ನೋಡ್ರಿ, ಗ್ರಾಹಕರಿಗೆ ಬ್ಯಾಂಕುಗಳು ಹೇಗೆ ಸೇವೆ ಸಲ್ಲಿಸುತ್ತವೆ, ಇದಕ್ಕೆ ಉತ್ತರ ಈ ರೀತಿ ಇದೆ. ನೆಕ್ಸ್ಟು ಅಥವಾ ಕ್ವಶನ್ ಏನೈತಲ್ಲಿ, ಒಬ್ಬನ್ ಒಬ್ಬನು ಉದ್ಯಮಶೀಲನಾಗಲು ಯಾವ ಗುಣಗಳನ್ನು ಹೊಂದಿರಬೇಕು? ಉದ್ಯಮಶೀಲನ ಗುಣಲಕ್ಷಣಗಳನ್ನು ನಾವು ಇಲ್ಲಿ ಬರಿಬೇಕಾಕತಿ. ನೆಕ್ಸ್ಟು ಅಥವಾ ಕ್ವಶನ್ ಇದ್ದಾಗ ಯಾವುದಾದ್ರೂ ಒಂದು ಪ್ರಶ್ನೆಗೆ ಮಾತ್ರ ನಾವು ಇಲ್ಲಿ ಉತ್ತರವನ್ನು ಬರಿಬೇಕು. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಬಕ್ಸಾರ್ ಕದನವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಮೇಲೆ ಬೀರಿದ ಪರಿಣಾಮಗಳೇನು ಅಥವಾ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಹೋರಾಟದ ವಿಧಾನಗಳು ಹೇಗೆ ಭಿನ್ನವಾಗಿದ್ದವು? ನೋಡಿ, ಬಕ್ಸಾರ್ ಕದನವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಮೇಲೆ ಬೀರಿದ ಪರಿಣಾಮಗಳು, ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಹಾಂ ಈ ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕಾಗತ್ತೆ. ನೆಕ್ಸ್ಟು ಅಥವಾ ಕ್ವಶನ್ ಏನೈತಿ, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಹೋರಾಟದ ವಿಧಾನಗಳು ಹೇಗೆ ಭಿನ್ನವಾಗಿದ್ದವು? ಕ್ರಾಂತಿಕಾರಿಗಳ ಹೋರಾಟದ ಬಗ್ಗೆ ಬರಿಬೇಕಾಗತಿ. ನೋಡಿ, ಇವು ಸರಿಯಾದಂಥ ಪಾಯಿಂಟ್ಗಳು ಆಗಿವೆ. ಮುಂದೆ ಇಪ್ಪತ್ತೇಳನೆಯ ಪ್ರಶ್ನೆ, ಸಾರಿಗೆಯು ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ನಿರ್ವಹಿಸುವ ಪಾತ್ರ ಮಹತ್ವದ್ದಾಗಿದೆ ಹೇಗೆ? ಅಥವಾ ಭಾರತದ ಕೈಗಾರಿಕೆಗಳ ಸ್ಥಾನೀಕರಣವು ಹಲವು ಅಂಶಗಳಿಂದ ಪ್ರಭಾವಿತವಾಗಿದೆ ಹೇಗೆ? ನೋಡಿ, ಇಲ್ಲಿ ಉತ್ತರಗಳು ನೀವು ಗಮನಿಸ್ತಾ ಹೋಗ್ರಿ ವಿದ್ಯಾರ್ಥಿಗಳೇ. ಉತ್ತರಗಳು ಈ ರೀತಿ ಇವೆ ನೋಡಿ. ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತೆಂಟು, ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ವಿವರಿಸಿ ಅಥವಾ ಸುಗ್ಗಿ ಪೂರ್ವ ಹಾಗೂ ಸುಗ್ಗಿ ನಂತರದ ತಂತ್ರಜ್ಞಾನ ಹಸಿರು ಕ್ರಾಂತಿಯನ್ನು ಹೇಗೆ ಉಂಟು ಮಾಡಿತು ವಿವರಿಸಿ. ಅಥವಾ ಕ್ವಶನ್ ಇದ್ದಾಗ ಏನು ಮಾಡ್ಬೇಕಂಗಾರ, ಯಾವುದು ನಿಮಗೆ ಅತಿ ಸೂಕ್ತವಾಗಿ ಉತ್ತರ ಗೊತ್ತೈತಲ್ಲ ಆ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಕತಿ. ಸಾರ್ವಜನಿಕ ಹಣಕಾಸಿನ ಮಹತ್ವ ಈ ರೀತಿ ಇದೆ. ಮುಂದಿನ ಪ್ರಶ್ನೆ ಏನೈತಿಲ್ಲಿ ಅಥವಾ ಕ್ವಶನು, ಸುಗ್ಗಿ ಪೂರ್ವ ಹಾಗೂ ಸುಗ್ಗಿ ನಂತರದ ತಂತ್ರಜ್ಞಾನ ಹಸಿರು ಕ್ರಾಂತಿಯನ್ನು ಹೇಗೆ ಉಂಟು ಮಾಡಿತು ವಿವರಿಸಿ. ಇಲ್ಲಿ ಸುಗ್ಗಿ ಪೂರ್ವ ತಂತ್ರಜ್ಞಾನ ನೋಡಿ, ಸುಗ್ಗಿ ನಂತರದ ತಂತ್ರಜ್ಞಾನ. ಮುಂದೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮೈಸೂರು ಸಂಸ್ಥಾನದ ಅಭಿವೃದ್ಧಿಯಲ್ಲಿ ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಅವರು ಪ್ರಮುಖ ಪಾತ್ರ ವಹಿಸಿದ್ದರು, ಸ್ಪಷ್ಟೀಕರಿಸಿ. ನೋಡಿ, ಉತ್ತರ ಈ ರೀತಿ ಇದೆ. ಇದರಲ್ಲಿ ಯಾವುದಾದರೂ ಆರು ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕು. ಮೂವತ್ತನೇ ಪ್ರಶ್ನೆ, ಆ್ಯನಿ ಬೆಸೆಂಟ್ ರವರು ಥಿಯೋಸಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಗಳಿಗೆ ನವಚೈತನ್ಯ ನೀಡಿದರು, ದೃಢೀಕರಿಸಿ. ನೋಡಿ, ಈ ರೀತಿಯಾದಂಥ ಒಂದು ಸರಿಯಾದಂತಹ ಪಾಯಿಂಟ್ಸ್ಗಳನ್ನು ನೀಡಲಾಗಿದೆ. ಮೂವತ್ತೊಂದನೆಯ ಪ್ರಶ್ನೆ, ರಷ್ಯಾದೊಂದಿಗೆ ಭಾರತವು ಮೊದಲಿನಿಂದಲೂ ಉತ್ತಮ ಸಂಬಂಧಗಳನ್ನು ಹೊಂದಿದೆ, ವಿವರಿಸಿ. ಮುಂದಿನ ಪ್ರಶ್ನೆ ಮೂವತ್ತೆರಡು, ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ಕಂಡುಬಂದಿದೆ ಏಕೆ? ಆ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಇದು. ಮೂವತ್ತ್ಮೂರನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣ ಅರಣ್ಯಗಳು ಮರುಭೂಮಿ ಅರಣ್ಯಗಳಿಗಿಂತ ಹೇಗೆ ಭಿನ್ನವಾಗಿವೆ? ಇಲ್ಲಿ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಮತ್ತು ಮರುಭೂಮಿ ಅರಣ್ಯಗಳ ಒಂದು ವ್ಯತ್ಯಾಸಗಳನ್ನು ಇಲ್ಲಿ ಬರಿಬೇಕಾಗತಿ. ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ ಐದು, ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳು ಇರ್ತವ, ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಅಂಕ. ಹಾಗಾದರೆ ಇಲ್ಲಿ ನೀವು ಹ ಸರಿಯಾದಂಥ ಉತ್ತರವನ್ನು ನಾಲ್ಕು ಪ್ರಶ್ನೆಗಳಿಗೆ ಬರೆದ್ರೆ ಹದಿನಾರು ಅಂಕಗಳನ್ನು ನಾವಿಲ್ಲಿ ಏನು ಮಾಡ್ಬೋದು, ಪಡಿಬೋದು. ಮೂವತ್ತ್ನಾಲ್ಕನೇ ಪ್ರಶ್ನೆ ಏನೈತಿ ಹಂಗಾರೆ ನಾಲ್ಕು ಅಂಕದ ಪ್ರಶ್ನೆಗೆ ಕನಿಷ್ಠ ಎಂಟು ಪಾಯಿಂಟ್ಸ್ಗಳನ್ನಾದರೂ ನೀವೇನು ಮಾಡಬೇಕು, ಬರಿಬೇಕು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ ಹತ್ಯಾಕಾಂಡವನ್ನು ವಿವರಿಸಿ ಅಥವಾ ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ವಿವರಿಸಿ. ನೋಡಿ, ಇದು ಜಲಿಯನ್ ವಾಲಾಬಾಗ ಹತ್ಯಾಕಾಂಡದ ಒಂದು ಪಾಯಿಂಟ್ಸು. ನೆಕ್ಸ್ಟ್ ಏನಿದೆ ಹಾಗಾದರೆ ಅಥವಾ ಕ್ವಶನು, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ವಿವರಿಸಿ. ಇಲ್ಲಿದಾವಲ್ಲ ಇವು ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು. ಮುಂದೆ ಮೂವತ್ತೈದನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲವಾಯಿತು ಏಕೆ? ನೋಡಿ, ಈ ರೀತಿಯಾದಂಥ ಉತ್ತರಗಳು ಇವೆ. ನೆಕ್ಸ್ಟು ಮೂವತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಹಿಂದಿಗಿಂತಲೂ ಉತ್ತಮವಾಗುತ್ತಿದೆ, ದೃಢೀಕರಿಸಿ. ಈ ರೀತಿಯಾದಂತಹ ಮಹಿಳಾ ಸ್ಥಾನಮಾನವನ್ನು ಉತ್ತಮಪಡಿಸಲು ಕೈಗೊಂಡ ಕ್ರಮಗಳು ನೋಡಿ.
ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪ್ರಾರಂಭಿಸಿದೆ. ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಸ್ತ್ರೀ ಸ್ತ್ರೀ ಶಕ್ತಿ ಕಾರ್ಯಕ್ರಮ, ಸಾಲ ಸೌಲಭ್ಯ, ಸಬ್ಸಿಡಿ, ಮಹಿಳಾ ಮಂಡಳ, ಯುವತಿ ಮಂಡಳಗಳು, ಸ್ತ್ರೀ ಶಕ್ತಿ ಸಂಘಗಳು, ಸ್ವಸಹಾಯ ಸಂಘಗಳು. ಯಾವುದಾದರೂ ನಾವೇನು ಮಾಡ್ಬೋದು ಹಾಗಾದರೆ ನೋಡಿ, ಇನ್ನೇ ಕೆಳಗಡೆ ಮಹಿಳಾ ಸಹಕಾರಿ ಸಂಘ, ಮಹಿಳಾ ಆಯೋಗ, ಮಹಿಳಾ ಮೀಸಲಾತಿ. ಇದರಲ್ಲಿ ಎಂಟು ಪಾಯಿಂಟ್ಸ್ಗಳನ್ನು, ಯಾವುದಾದರೂ ಎಂಟು ಪಾಯಿಂಟ್ಸ್ಗಳನ್ನು ನಾವು ಸರಿಯಾಗಿ ಬರೆದಿದ್ದಾದ್ರೆ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನು ಇಲ್ಲಿ ಗಳಿಸ್ಬೋದು. ಮೂವತ್ತೇಳನೇ ಪ್ರಶ್ನೆ, ಚಂಡಮಾರುತಗಳು ವಿಧ್ವಂಸಕಾರಿಗಳು ದೃಢೀಕರಿಸಿ. ನೋಡಿ, ಚಂಡಮಾರುತಗಳು ವಿಧ್ವಂಸಕಾರಿಗಳು ದೃಢೀಕರಿಸಿ ಅಂದಾಗ ಆ ಪ್ರಶ್ನೆಗೆ ಉತ್ತರಗಳು ಈ ರೀತಿ ಇವೆ.
ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಭಾರತದ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಭಾರತದ ನಕಾಶೆಯನ್ನು ತೆಗಿಲಿಕ್ಕೆ ಒಂದು ಅಂಕ, ನಾಲ್ಕು ಸ್ಥಳಗಳು ಇರ್ತಾವ, ಪ್ರತಿಯೊಂದು ಸ್ಥಳಕ್ಕೆ ಒಂದು ಅಂಕ, ಒಂದು ಪ್ಲಸ್ ನಾಲ್ಕು ಅಂತಂದ್ರೆ ಒಟ್ಟು ಐದು ಅಂಕಗಳನ್ನು ನಾವು ನಕಾಶೆಗೆ ಸಂಬಂಧಪಟ್ಟಂತೆ ಪಡೆಯಬಹುದು. ಇಲ್ಲಿ ಪರೀಕ್ಷೆ ಒಂದರಲ್ಲಿ ಕೇಳಲಾದಂತಹ ಸ್ಥಳಗಳು ಯಾವುವು ಅಂತಂದ್ರೆ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ನರ್ಮದಾ ನದಿ, ಅಮೃತ್ಸರ್, ವಿಶಾಖಪಟ್ಟಣ ಬಂದರು. ನಾಲ್ಕು ಸ್ಥಳಗಳನ್ನು ಕೇಳಲಾಗಿತ್ತು. ವಿದ್ಯಾರ್ಥಿಗಳೇ, ಪರೀಕ್ಷೆ ಎರಡರಲ್ಲಿಯೂ ಸಹಿತ ಇದೇ ರೀತಿ ನೀವು ಪ್ರಶ್ನೆಗಳಿಗೆ ಸರಿಯಾದಂಥ ಪಾಯಿಂಟ್ಸ್ಗಳನ್ನು ಬರೆದು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಯಶಸ್ವಿಯಾಗ್ರಿ ಅಂಥೇಳಿ ಶುಭ ಕೋರುತ್ತಾ ಇವತ್ತಿನ ಅವಧಿಯನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.